Hi friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಗೌರಿ ಶಂಕರ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಶುರುವಿನಲ್ಲಿ ಗಂಗಾ ಅತ್ತೆವಾ ಅತ್ತೆವಾ ಅಂತ ಕೂಗ್ಕೊಂಡು ಭೈರಾದೇವಿ ರೂಮಿಗೆ ಬರ್ತಾಳೆ. ಬಂದ್ಬಿಟ್ಟು ಭೈರಾದೇವಿ ಹತ್ರ, ನೀವೆಲ್ಲಿ ಆ ಪುರೋಹಿತರ ಮಾತು ಕೇಳಿಕೊಂಡು ಆ ಗೌರಿ ಹೇಗೋ ತಾಳಿ ಕೊಡಲ್ವಲ್ಲ, ಅದಕ್ಕೆ ಈ ಮದುವೆನ ನಿಲ್ಲಿಸ್ಬಿಡ್ತೀರಾ ಅಂತ ಅನ್ಕೊಂಡಿದ್ದೆ. ಆದರೆ ನೀವು ಪುರೋಹಿತರಿಗೆ ಸವಾಲಾಕಿ ಈ ಮದುವೆನ ಮಾಡ್ತೀನಿ ಅಂದ್ರಲ್ಲ, ನನಗೆ ತುಂಬ ಖುಷಿ ಆಯಿತು. ಶಂಕರ ಅವರು ಆಲ್ರೆಡಿ ನನಗೆ ಗಂಡ ಆಗಿದ್ದಾರೆ ಅನ್ನೋ ಅಷ್ಟು ಖುಷಿ ಆಗ್ತಾ ಇದೆ. ಗಂಗಾ, ನೀನು ನನ್ನನ್ನು ಏನು ಅನ್ಕೊಂಡಿದ್ಯಾ ಗಂಗಾ? ಮಗನ ಜೊತೆ ನಿನ್ನ ಮದುವೆ ಮಾಡದೆ ಬಿಟ್ಬಿಡ್ತೀನಾ? ಗಂಗಾ ಮತ್ತೆ ನನ್ನ ಮಗ ಶಂಕರ ಇಬ್ರು ಮದುವೆ ಆಗ್ಬೇಕಷ್ಟೇ. ಏನು ಬೇಕಾದರೂ ಮಾಡ್ತೀನಿ. ಆ ಪುರೋಹಿತರು ಏನು ಬೇಕಾದರೂ ಹೇಳಿ. ಪುರೋಹಿತರು ಕೂಡಿದ್ರೆ ನನಗೆ ಕಳೆಯೋದು ಗೊತ್ತಿಲ್ವಾ? ನನ್ನ ಮಗನೇ ಒಪ್ಕೊಂಡ್ಮೇಲೆ ಖಂಡಿತ ಮದುವೆ ಮಾಡೇ ಮಾಡ್ತೀನಿ. ಅತ್ತೆವ್ವ ಅಂದ್ರೆ ನನ್ನ ಅತ್ತೆವ್ವ, ನನ್ನ ಮುದ್ದು ಅತ್ತೆವ್ವ. ಗೊತ್ತು, ನೀವು ಯಾವಾಗಲೂ ನನ್ನ ಒಳ್ಳೆತನನೇ ಬಯಸ್ತೀರಾ ಅಂತ ಗಂಗಾ ಹೇಳ್ತಾಳೆ. ಅವರೇ ಒಪ್ಕೊಂಡ್ಮೇಲೆ ಯಾವ ಪುರೋಹಿತರು ಏನು ಹೇಳಿದ್ರೇನು ಬಿಟ್ರೇನು ಅಲ್ವಾ ಅತ್ತೆವ ಅಂತ ಗಂಗಾ ಹೇಳ್ತಾಳೆ. ಅತ್ತೆವ, ತಾಳಿ ಕಟ್ಟೋ ಕೈಯೇ ರೆಡಿ ಇರಬೇಕಾದ್ರೆ ಮುಹೂರ್ತ ಮಾಡೋಕ್ಕೆ ಮಂತ್ರ ಹೇಳೋಕ್ಕೆ ಯಾರಿದ್ರೆಷ್ಟು ಬಿಟ್ರೆಷ್ಟು. ನೀವು ಪುರೋಹಿತರಿಗೆ ಸವಾಲು ಹಾಕಿದಿರ ಅಂದಮೇಲೆ ಆ ವಿಧಿಗೆ ಸವಾಲು ಹಾಕ್ದಂಗೆ ಇನ್ನೇನಕ್ಕೆ ಬಿಡಿ ಅಂತ ಹೇಳ್ತಿರ್ಬೇಕಾದ್ರೆ ಈ ಭೈರಾದೇವಿ ಅಂದರೆ ಏನು ಅನ್ಕೊಂಡಿದ್ಯಾ ಗಂಗಾ? ನಾನು ಅಷ್ಟು ಸುಲಭವಾಗಿ ಯಾರಿಗೂ ಸವಾಲು ಹಾಕಲ್ಲ. ಸವಾಲು ಹಾಕಿದ್ಮೇಲೆ ಗೆಲ್ಲೋದೇ ಈ ಭೈರಾದೇವಿ. ಖುಷಿಯಿಂದ ಹೇಳ್ತಿರ್ಬೇಕಾದ್ರೆ ಬದಲಾಯಿಸೋಕ್ಕಾಗಲ್ಲ. ನಿರ್ಧಾರ ತಗೊಂಡ್ಮೇಲೆ ಮುಗೀತು. ಆ ಭಗವಂತನ ಕೈಯಿಂದನೂ ಬದಲಾಯಿಸೋಕ್ಕಾಗಲ್ಲ. ಇಬ್ರು ಚೆನ್ನಾಗಿರ್ಬೇಕಷ್ಟೇ. ಅದಕ್ಕೋಸ್ಕರ ಈ ಭೈರಾದೇವಿ ಏನು ಬೇಕಾದರೂ ಮಾಡ್ತಾಳೆ. ಅತ್ತೆವ, ಅದಕ್ಕೂ ಮುಂಚೆ ಈ ಮದುವೆನ ನಾವು ಸವಾಲಾಗಿ ಸ್ವೀಕರಿಸೋಣ. ಈ ಮದುವೆಗೆ ಅಡ್ಡಿಯಾಗಿರೋ ಕಲ್ಲು ಮುಳ್ಳು ಎಲ್ಲನೂ ನಾಶ ಮಾಡಬೇಕು. ಒಂದೆಜ್ಜೆ ಮುಂದಿಟ್ರೆ ನಮ್ಮ ಶತ್ರುಗಳು 100 ಹೆಜ್ಜೆ ಹಿಂದಿರ್ಬೇಕು. ನಾವು ಆ ರೀತಿ ಮಾಡಬೇಕು. ಎಲ್ಲ ನಾನು ತುಂಬ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ ಅತ್ತೆವ ಅಂತ ಗಂಗಾ ಹೇಳ್ತಾ ಇರ್ತಾಳೆ. ಪ್ಲಾನ್ ಮಾಡಿದ್ಯಾ? ಎಂಥ ಪ್ಲಾನ್ ಮಾಡಿದ್ಯಾವ ಅಂತ ಕೇಳ್ತಿರ್ಬೇಕಾದ್ರೆ, ಅತ್ತೆವ ಅದು ಹೇಳಿದ್ರೆ ಚೆನ್ನಾಗಿರಲ್ಲ, ನಾವು ಮಾಡಿ ತೋರಿಸ್ತೀನಿ, ಆಮೇಲೆ ಅದನ್ನ ನೋಡಿ ನೀವು ಖುಷಿ ಪಡಿ. ನೀವೀಗ ಮುಂದೆ ಹೋಗಿರ್ರಿ, ಆಮೇಲೆ ನಿನಗೆ ಗೊತ್ತಾಗುತ್ತೆ ಏನು ಅಂತ ಹೇಳ್ತಿರ್ಬೇಕಾದ್ರೆ, ಅಯ್ಯೋ ನನ್ನ ಬಂಗಾರದಂಥ ಸೊಸೆಯೇ ಮುತ್ಕೊಟ್ಟು ಭೈರಾದೇವಿ ಅಲ್ಲಿಂದ ಹೋಗ್ತಾಳೆ. ಹಾಗೆ ಈ ಕಡೆ ಮನೇಲಿ ಎಲ್ಲರೂ ಕೂತ್ಕೊಂಡು ಕಾಫಿ ಕುಡಿತಾ ಇರ್ತಾರೆ. ಈ ಚುರುಮುರಿ, ಭೈರಾದೇವಿ, ಪಾರ್ವತಿ, ಶಂಕರ ಎಲ್ಲರೂ ಕೂತಿರ್ತಾರೆ. ನೀನು ಆರೋಗ್ಯನ ಹುಷಾರಾಗಿ ನೋಡ್ಕೋ ಹಾಗೆ ಹೀಗೆ ಅಂತ ಮಾತಾಡ್ತಾ ಇರ್ಬೇಕಾದ್ರೆ ಬೇಕು ಬೇಕು ಅಂತಾನೆ ಗಂಗಾ ಶಂಕರ ಅವರೇ ಅಂತ ಕೂಗ್ಕೊಂಡು ಅಲ್ಲಿಗೆ ಬರ್ತಾಳೆ. ಗಂಗಾ, ಯಾಕೆ ಕೂಗ್ತಾ ಇದೀಯಾ? ನಾನು ಇಲ್ಲೇ ಇದ್ದೀನಿ ಬಾ ಅಂತ ಶಂಕರ ಕರೀತಾನೆ. ಓ, ನೀವು ಇಲ್ಲೇ ಇದ್ದೀರಾ, ನಾನು ರೂಮಲ್ಲಿದ್ದೀರಾ ಅಂತ ಅನ್ಕೊಂಡೆ, ಇಷ್ಟೊತ್ತು ರೂಮಲ್ಲೇ ಇದ್ನಲ್ಲ ಅಂತ ಶಂಕರ ಹೇಳ್ತಾನೆ. ಓ ಹೌದಾ, ಅದ್ರ ಸ್ನಾನಕ್ಕೆ ಹೋಗಿದ್ರೇನೋ ಬಿಡಿ, ವಿಷಯನ ಬಿಟ್ಟಾಕಿ. ನಾನು ನಿಮ್ಮನ್ನ ಮದುವೆ ಆದ್ಮೇಲೆ ನಾನು ಏನಂತ ಕರೀಲಿ ಅಂತ ಕೇಳ್ತಿರ್ಬೇಕಾದ್ರೆ, ಗಂಗಾ ಯಾಕೆ ಈ ರೀತಿ ಎಲ್ಲ ಕೇಳ್ತಿದ್ಯಾ, ನನ್ನ ಹೆಸರಲ್ಲಿ ಏನು ಬದಲಾವಣೆ ಆಗಿದ್ಯಾ ಅಂತ ಕರಿತಿದ್ಯೋ ಅದನ್ನೇ ಕರಿ ಅಂತ ಶಂಕರ ಹೇಳ್ತಾನೆ. ಹೇಗಾಗುತ್ತೆ, ಮದುವೆ ಆದ್ಮೇಲೆ ಸಂಬಂಧ ಬದಲಾಗುತ್ತಲ್ವಾ ಅಂತ ಭೈರಾದೇವಿ ಹೇಳ್ತಾಳೆ. ಆಗ ಗಂಗಾ ಬೇಕು ಬೇಕು ಅಂತಾನೆ ಶಂಕರನ ಪಕ್ಕ ಹೋಗಿ ಕೂತ್ಕೊಂಡು, ಮದುವೆ ಆದ್ಮೇಲೆ ನಾನು ನಿಮ್ಮನ್ನ ಜೋಗಿಯವರೇ ಅಂತ ಕರಿಬೋದಾ? ಆಗ ಶಂಕರ ಶಾಕ್ ಆಗಿ ಗಂಗನ ಮುಖನೇ ನೋಡ್ತಾ ಇರ್ತಾನೆ. ಏನು ಮಾತಾಡದೆ ಶಂಕರ ಬೇಜಾರು ಮಾಡ್ಕೊಂಡು ಕೂತಿರ್ಬೇಕಾದ್ರೆ ಗಂಗಾ, ಏನ್ ಗೊತ್ತಾ, ಎಲ್ಲರೂ ನಿಮ್ಮನ್ನ ಶಂಕರಣ್ಣ ಶಂಕರಣ್ಣ ಅಂತ ಕರಿತಾ ಇರ್ತಾರೆ. ನಾನು ನಿಮಗೆ ತುಂಬಾ ಹತ್ರದವಳು ಬೇಕಾದ್ರಳಲ್ವಾ, ಜೋಗಿಯವರೇ ಅಂತ ಕರೀಲ್ಲ ಅಂತ ಕೇಳ್ತಿರ್ಬೇಕಾದ್ರೆ ಶಂಕರ ಹಳೆದನ್ನೆಲ್ಲ ಗೌರಿ ಜೊತೆ ಇರೋದನ್ನೆಲ್ಲ ನೆನ್ಸ್ಕೊಂತಾ ಇರ್ತಾನೆ. ಒಂದಿನ ಹೇಳ್ತಾ ಇರ್ತಾಳೆ, ಎಲ್ಲದೂ ನಿಮಗೆ ಗೊತ್ತಾಗುತ್ತಾ ನನ್ನ ಮನ್ಸಲ್ಲಿ ಏನಿದೆ ಅಂತ?
ಕೇಳ್ತಿರ್ಬೇಕಾದ್ರೆ ನಿಮ್ಮ ಮನಸ್ಸಲ್ಲಿ ನಾನಿದ್ದೀನಿ, ನನ್ನ ಮನಸ್ಸಲ್ಲಿ ನೀವಿದ್ದೀರಾ, ಏನೇನು ಮಾಡ್ತೀರಾ, ಏನೇನು ಆಗುತ್ತೆ ಅಂತ ಎಲ್ಲ ನನಗೆ ಗೊತ್ತಾಗುತ್ತೆ. ಓ, ಅದೆಲ್ಲ ನಿಮಗೆ ಗೊತ್ತಾಗುತ್ತಾ? ಅಷ್ಟೇ ಯಾಕೆ ಹೇಳ್ರಿ, ಯಾರು ಹೇಳಿ, ಮೊದಲೇ ನೀವು ಜೋಗಿ ಅಲ್ವಾ? ಪ್ರೀತಿಯಿಂದ ಗೌರಿ ಹೇಳಿದ ಮಾತೆಲ್ಲ ನೆನಪಾಗುತ್ತೆ. ಅದನ್ನೆಲ್ಲ ನೆನಪು ಮಾಡಿಕೊಂಡು ಶಂಕರ ಒಳಗೊಳಗೆ ದುಃಖ ಪಡ್ತಾ ಇರ್ತಾನೆ. ಆಗ ಗಂಗಾ ಬೇಕು ಬೇಕು ಅಂತಾನೆ ನಾನು ಮದುವೆ ಆಗಬೇಕು ಹೋಗಿರೋ ಹುಡುಗನ್ನ ಆ ರೀತಿ ಕರಿಬೇಕು ಅಂತ ಅನ್ಕೊಂಡಿದ್ದೆ, ಕರೆಯೋಕ್ಕೆ ಆಗಲಿಲ್ಲ, ಹೋಗ್ಲಿ ಏನು ಅಂದರೆ ಅಂತ ಕರೀಲ್ಲ, ಆ ರೀತಿ ನಿಮ್ಮನ್ನ ಕರಿಬೋದಾ? ನನಗೆ ತುಂಬಾ ಇಷ್ಟ ರೀತಿ ಕರೆಯೋದಕ್ಕೆ ಶಂಕರ ಅವರೇ, ಪ್ಲೀಸ್ ಹೇಳಿ, ನಾನು ಕರೆದ್ರೆ ತಪ್ಪಾಗಲ್ಲ ತಾನೇ? ನಾನು ಏನು ಅಂದ್ರೆ ಅಂತಾನೆ ಕರಿತೀನಿ ಅಂತ ಹೇಳ್ತಿರ್ಬೇಕಾದ್ರೆ ಏನು ಮಾತಾಡದೆ ಶಂಕರ ತುಂಬಾನೇ ಬೇಜಾರು ಮಾಡ್ಕೊಂಡು ಗಂಗನ್ ಮುಖನೇ ನೋಡ್ತಾ ಇರ್ತಾನೆ. ಕೋಪ ಮಾಡ್ಕೊಂಡು ಶಂಕರ ಎದ್ ನಿಂತ್ಕೊಂಡಾಗ ಭೈರಾದೇವಿ ಹೇಳ್ತಾ ಇರ್ತಾಳೆ, ಗಂಗಾ ನೀನ್ ತಲೆ ಕೆಡ್ಸ್ಕೋಬೇಡ, ಎಲ್ಲ ಕರೆಯೋದು ಕಾಮನ್ ತಾನೆ, ಏನ್ ಕರೆದ್ರು ನಮ್ಮ ಭೈರವ ಬೇಜಾರ್ ಮಾಡ್ಕೊಳಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಶಂಕರ ಸುಮ್ಮನೆ ನಿಂತಿರ್ತಾನೆ. ಆಗ ಗಂಗಾ, ಓ ಎಲ್ಲರೂ ಅನ್ಕೊಂತ ಇದ್ದೀರಲ್ವಾ, ಯಾಕೆ ಇವಳು ಇಷ್ಟು ಬೇಗ ಇಷ್ಟೊಂದು ಮಾತಾಡ್ತಾ ಇದ್ದಾಳೆ ಅಂತ. ನಾನು ಏನ್ ಮಾಡ್ಲಿ, ತುಂಬ ಆಸೆಪಟ್ಟು ಮದುವೆನ ಮಾಡ್ಕೋಬೇಕು ಅಂತ ಅನ್ಕೊಂಡೆ. ಎಂಗೇಜ್ಮೆಂಟ್ ದಿನ ಆ ರೀತಿ ಎಲ್ಲ ನಡೆದಿದ್ ನೋಡಿ ನನಗೆ ಜೀವನನೇ ಬೇಡ ಅನ್ಸ್ಬಿಡ್ತು. ನನಗೆ ಭರವಸೆ ತುಂಬಿ ಶಂಕರ ಅವರು ನನ್ನ ಮದುವೆ ಆಗ್ತೀನಿ ಅಂತ ಹೇಳಿದ್ರು. ಮತ್ತೆ ನನ್ನ ಹಳೆ ಕನಸುಗಳೆಲ್ಲ ಚಿಗುರು ಹೊಡೆದಿದೆ. ತಪ್ಪಾ ಅತ್ತೆವಾ? ಇಲ್ಲ ತಾನೇ? ಗೋಸ್ಕರ ನಾನು ಆಸೆ ಪಟ್ಟೆ ಅಷ್ಟೇ. ನೋಡಿ ಶಂಕರ ಅವರೇ, ಜೀವ ಜೀವನ ಎಲ್ಲ ನೀವೇ, ಇರೋದೇ ನಿಮಗೋಸ್ಕರ. ನನ್ನ ಕಷ್ಟ ಸುಖದಲ್ಲೆಲ್ಲ ನೀವು ಭಾಗಿಯಾಗ್ತೀರಾ ಅಂತ ನಾನು ಅನ್ಕೊಂಡಿದ್ದೀನಿ. ಗಂಗಾ ನಾಟಕ ಮಾಡ್ಕೊಂಡು ಶಂಕರನ್ ಕಾಲ್ ಕೆಳಗೆ ಕೂತಿರ್ತಾಳೆ. ಮಾತಿಗೆ ಶಂಕರ ಕರ್ಗೋಗಿ ಹಾಗೆ ಅವಳ ಮುಖ ನೋಡ್ತಾ ನಿಂತಿರ್ತಾನೆ. ಗಂಗಾ ಈ ರೀತಿ ಕಾಲತ್ರ ಕೂತಿದ್ಯಾ, ಎದ್ದೇಳು ಮೇಕೆ ಎಂದಾಗ, ಎದ್ದೇಳಲ್ಲ ಶಂಕರ ಅವರೇ, ನೀವು ಒಪ್ಕೊಂಡ್ರೆ ಮಾತ್ರ ನಾನು ಎದ್ದೇಳೋದು. ಸರಿ ಆಯ್ತು ಗಂಗಾ ಅಂತ ಶಂಕರ ಹೇಳಿದಾಗ ಗಂಗಂಗೆ ತುಂಬಾನೇ ಖುಷಿ ಆಗ್ತಿರುತ್ತೆ. ಅದೇ ಖುಷಿಲಿ ಶಂಕರನ್ನ ತಪ್ಕೊಂಡ್ಬಿಡ್ತಾಳೆ. ಆಗ ಎಲ್ಲರೂ ಹಾಗೆ ಶಾಕ್ ಆಗಿ ನೋಡ್ತಾ ಇರ್ತಾರೆ. ಈ ಕಡೆ ಪಾರ್ವತಿ ಸುನಂದಿಗೆ ಅದನ್ನೆಲ್ಲ ನೋಡಕ್ ಆಗ್ತಾ ಇರಲ್ಲ. ಗಂಗಾ, ಇವತ್ತು ನನಗೆ ಎಷ್ಟು ಖುಷಿ ಆಗ್ತಾ ಇದೆ ಅಂದ್ರೆ ತುಂಬಾನೇ ಖುಷಿ ಆಗ್ತಾ ಇದೆ, ಜೀವನದಲ್ಲಿ ಏನೋ ಪಡ್ಕೊಂಡಂಗ ಆಗ್ತಾ ಇದೆ, ಖುಷಿಗೆ ಒಂದು ಸೆಲ್ಫಿ ತಕೊಳ್ಳೋಣ ಅಂತ ಹೇಳಿ ಭೈರಾದೇವಿ, ಅದೆಂತ ಸೆಲ್ಫಿ ತಕ್ಕಂತೀರಾ, ಅಕ್ಕಪಕ್ಕ ನಿಂತ್ಕೊಂಡು ಒಂದು ಫೋಟೋ ತಕೊಳ್ಳಿ, ಕೋಳಿ ಬಾರೋ ಫೋಟೋ ತೆಗಿ ಅಂತ ಹೇಳ್ತಿರ್ಬೇಕಾದ್ರೆ ಕೋಳಿಗೆ ಫೋನ್ ಕೊಡ್ತಾರೆ. ಗಂಗಾ ಬೇಕು ಬೇಕು ಅಂತಾನೆ ಶಂಕರನ್ ಕೈ ಹಿಡ್ಕೊಂಡು ಈ ಸರಿ ಈ ತರ ಓಕೆನಾ, ಈ ತರ ಓಕೆನಾ ಅಂತ ಕೇಳ್ತಾ ಇರ್ತಾಳೆ. ಈ ಕಡೆ ಫೋಟೋ ತೆಗಿತಾ ಇರ್ಬೇಕಾದ್ರೆ ಈ ಕಡೆ ಪಾರ್ವತಿ ಹೇಳ್ತಾ ಇರ್ತಾಳೆ, ನೋಡಿ ಯಾವ ರೀತಿ ಆಡ್ತಾ ಇದ್ದಾಳೆ, ಕಂಡವ್ರ ಗಂಡನ ಜೊತೆ ಫೋಟೋ ತೆಗ್ಕೊಂತ ಇದ್ದಾಳೆ, ಒಂದ್ ಜನ್ಮನ ಅಂತ ಬೈತಾ ಇರ್ಬೇಕಾದ್ರೆ ಮಾಡೋದು ಅತ್ತೆವಾ, ಎಲ್ಲ ನಮ್ಮ ಹಣೆ ಬರ ಅಂತ ಸುನಂದ ಹೇಳ್ತಾಳೆ. ಇವರು ಗೌರಿ ಶಂಕರನ್ನ ಮರ್ತು ಬಿಟ್ಟಿದ್ದಾನೆ. ಶಂಕರನ್ ಜೀವನಕ್ಕೆ ಇವಳೊಬ್ಳು ಪಿಶಾಚಿ ತರ ಬಂದಿದ್ದಾಳೆ. ಶಂಕರಂಗೆ ಎಲ್ಲ ಗೊತ್ತಿದ್ದು ತಪ್ಪು ಮಾಡ್ತಿದ್ದಾನಲ್ಲ, ಏನ್ ಮಾಡೋದು, ಶಂಕರಂಗೆ ಬುದ್ಧಿ ಇಲ್ಲ ಅಂತ ಸುನಂದನು ಬೈತಾ ಇರ್ತಾಳೆ. ಗಂಗಾ ಮಾತ್ರ ವೆರೈಟಿ ವೆರೈಟಿಯಾಗಿ ಫೋಟೋನ ತಕ್ಕೊಂತಾ ಇರ್ತಾಳೆ. ನಂಗ್ ಮಾತ್ರ ತುಂಬಾನೇ ಖುಷಿ ಆಗ್ತಾ ಇರುತ್ತೆ. ಆದರೆ ಶಂಕರ ಮಾತ್ರ ಡಲ್ ಆಗಿ ಹಾಗೆ ನಿಂತಿರ್ತಾನೆ. ಭೈರಾದೇವಿ ಕೇಳ್ತಾಳೆ, ಗಂಗಾ ಈ ರೀತಿ ಎಲ್ಲ ಯಾಕವ್ವ ಫೋಟೋ ತೆಗೆಸ್ಕೊಂಡೆ ಅಂತ. ತಿಳ್ಕೊಬೇಡಿ ಅತ್ತೆವಾ, ನಾನು ಕೂಡ ಒಂದು ಹೆಣ್ಣು, ನನ್ನ ಗಂಡನ ಜೊತೆ ಈ ರೀತಿ ಎಲ್ಲ ಫೋಟೋ ತಗೋಬೇಕು ಅಂತ ಆಸೆ ಇರುತ್ತೆ, ತೆಗೆಸ್ಕೊಂಡೆ. ಹಾಗೆ ನನ್ನ ಗಂಡನ್ನ ಎಲ್ಲರಿಗೂ ಪರಿಚಯ ಮಾಡ್ಕೊಡ್ಬೇಕಲ್ವಾ, ಅದಕ್ಕೆ ಆದಷ್ಟು ಬೇಗ ಈ ಫೋಟೋನ ಸೋಷಿಯಲ್ ಮೀಡಿಯಾದಲ್ಲಿ ಹಾಕೊಂಡ್ಬಿಡ್ತೀನಿ ಅತ್ತೆವಾ, ನಂಗೆ ತುಂಬಾನೇ ಖುಷಿ ಆಗ್ತಿದೆ ಅಂತ ಹೇಳ್ತಾ ಇರ್ಬೇಕಾದ್ರೆ ನೀನು ಆ ಫೋಟೋನ ಎಲ್ಲರಿಗೂ ಕಾಣೋ ಹಂಗೆ ಹಾಕ್ಕಂತೀಯ, ಆದರೆ ಗೌರಿ ನೋಡಿದ್ರೆ ತುಂಬಾನೇ ಬೇಜಾರು ಮಾಡ್ಕೊಂತಾಳೆ ಅಂತ ಹೇಳ್ತಿರ್ಬೇಕಾದ್ರೆ ಶಂಕರ ಮಾತ್ರ ಗೌರಿ ನೆನ್ಪು ಮಾಡ್ಕೊತಾ ಇರ್ತಾನೆ. ಗಂಗಾ ಮತ್ತೆ ಹೇಳ್ತಾ ಇರ್ತಾಳೆ, ಅದ್ಯಾಕೆ ಗೌರಿಗೆ ಬೇಜಾರಾಗುತ್ತೆ, ಯಾಕೆ ಆ ರೀತಿ ಹೇಳ್ತಾ ಇದ್ದೀರಾ, ಅವಳೇ ತಾನೇ ಅವ್ನು ಪ್ರೀತಿ ಮಾಡ್ತಿದ್ದೀ ಶಂಕರನ ಬೇಡ ಅಂತ ಹೇಳಿ ಬಿಟ್ಟೋಗಿರೋದು, ಹೊಟ್ಟೆಲಿರೋ ಮಗುನ ತಗ್ಸಿದಾಳೆ, ಅವಳು ನೋಡಿದ್ರೆಷ್ಟು ಬಿಟ್ರೆಷ್ಟು ಅಂತ ಬೇಕು ಬೇಕು ಅಂತಾನೆ ಗಂಗಾ ಹೇಳ್ತಿರ್ಬೇಕಾದ್ರೆ ಶಂಕರಂಗೆ ಕೋಪ ಬರ್ತಾ ಇರುತ್ತೆ. ಶಂಕರನ್ ಕೋಪ ಜಾಸ್ತಿ ಮಾಡ್ಬೇಕು ಅಂತಾನೆ ಗೌರಿ ಬಗ್ಗೆ ಬೇಕು ಬೇಕು ಅಂತಾನೆ ಮಾತಾಡ್ತಾ ಇರ್ತಾರೆ. ಭೈರಾದೇವಿ ಅವಳ ಫೋಟೋ ನೋಡಿದ್ರೆ ಏನಾದ್ರೂ ಕಿತಾಪತಿ ಮಾಡೇ ಮಾಡ್ತಾಳೆ ಅಂತ ಹೇಳ್ತಿರ್ಬೇಕಾದ್ರೆ ಅವಳಿಗೆ ಹೇಳ್ತಾನೆ, ನಂಗನ್ಸುತ್ತೆ ಕಣ್ಲ ಚುರುಮುರಿ, ಗಂಗಾ ಇದ್ದಾಳಲ್ಲ ಅವಳು ನಸ್ಕುನಿ ಆಟ ಆಡ್ತಾ ಇದ್ದಾಳೆ, ಬೇಕು ಬೇಕು ಅಂತಾನೆ ಅಣ್ಣ ಮತ್ತೆ ಅದಕ್ಕೆ ಮಧ್ಯೆ ತಂದಿಡ್ತಾವಳೆ. ಚುರುಮುರಿ ಹೇಳ್ತಾನೆ, ಹಾವಿಗೆ ಅಲ್ಲಲ್ಲಿ ಮಾತ್ರ ವಿಷ, ಆದ್ರೆ ಇವಳಿಗೆ ಮೈಯೆಲ್ಲ ವಿಷ ಅಂತ ಜಾತಿಗೆ ಸೇರಿದವಳು ಇವಳು ಅಂತ ಬೈತಾ ಇರ್ತಾನೆ. ಆಗ ಭೈರಾದೇವಿ, ಅವಳು ಮೊದಲೇ DC, ಅವಳು ಏನಾರ ಮಾಡ್ಬೋದು, ನೀವು ಹುಷಾರು ಅಂತ ಗಂಗಂಗೆ ಹೇಳ್ತಾ ಇರ್ತಾಳೆ. ಶಂಕರ, ಅವಳು DC ಆದ್ರೆ ಏನವ, ನನ್ನೇನು ಕಿತ್ತು ಅಲ್ಲಾಡ್ಸೋಕ್ಕಾಗಲ್ಲ, ನೀವು ಅವಳ ಬಗ್ಗೆ ಯಾಕೆ ಯೋಚನೆ ಮಾಡ್ತೀರಾ, ನಾನೇ ಬೇಡ ಅಂತ ಬಿಟ್ಟೋದವಳ ಬಗ್ಗೆ ಇನ್ಯಾವತ್ತೂ ಮಾತಾಡಬೇಡಿ ಅಂತ ಕೋಪ ಮಾಡ್ಕೊಂಡು ಶಂಕರ ಹೇಳ್ತಾನೆ. ಭೈರಾದೇವಿ ಮತ್ತೆ ಗಂಗಂಗೆ ತುಂಬಾನೇ ಖುಷಿ ಆಗುತ್ತೆ. ಯಾರೇನೇ ಅಂದ್ರು ನಾನ್ ಮದ್ವೆ ಆಗೋದು ಗಂಗನ್ನೇ ಅಂತ ಹೇಳ್ತಾ ಇರ್ಬೇಕಾದ್ರೆ ಪ್ರತಿ ಮತ್ತೆ ಸುನಂದನ್ಗೆ ಶಾಕ್ ಆಗುತ್ತೆ. ಕೋಳಿ ಮತ್ತೆ ಚುರುಮುರಿ ತುಂಬಾನೇ ಬೇಜಾರ್ ಮಾಡ್ಕೊಂತಾ ಇರ್ತಾರೆ. ಆಗ Ganga, thank you so much, ನೀವು ನನ್ನ ಮದ್ವೆ ಆಗ್ತೀನಿ ಅಂತ ಮತ್ತೆ ಹೇಳಿದ್ದಕ್ಕೆ ಕೇಳಿ ನಂಗೆ ತುಂಬಾನೇ ಖುಷಿ ಆಗ್ತಾ ಇದೆ, ನಾ ಇವಾಗಲೇ ಅಪ್ಲೋಡ್ ಮಾಡ್ತೀನಿ ಅಂತ ಫೇಸ್ಬುಕ್ಕಿಗೆಲ್ಲ ಫೋಟೋನ ಅಪ್ಲೋಡ್ ಮಾಡ್ತಾಳೆ. ಗೌರಿ ಏನೋ ಮಾಡ್ತಾ ಇರ್ತಾಳೆ. ಆಗ ಒಂದು ನೋಟಿಫಿಕೇಶನ್ ಬರುತ್ತೆ. ಆವಾಗ ಮೊಬೈಲ್ ತೆಗೆದು ನೋಡ್ತಾಳೆ. ಅದರಲ್ಲಿ ಶಂಕರ ಮತ್ತೆ ಗಂಗನ್ ಫೋಟೋ ಇರುತ್ತೆ. ಅದನ್ನ ನೋಡಿ ತುಂಬಾನೇ ಕಣ್ಣೀರಾಗ್ತಾ ಇರ್ತಾಳೆ. ತನಗೆ ತಾನೇ ಸಮಾಧಾನ ಮಾಡ್ಕೊತಾ ಇರ್ತಾಳೆ. ಗೌರಿ, ನೀನೇ ಬೇಡ ಅಂತೇಳಿ ಅವ್ರ ಶಂಕರನ್ನ ಬಿಟ್ಟು ಬಂದಿದ್ಯಾ, ಅದರಲ್ಲಿ ನಾನು ಯಾಕೆ ಆ ಫೋಟೋ ನೋಡಿ ಅಳಬೇಕು, ನಾನು ಕೂಲಾಗಿರ್ಬೇಕು ಯೋಚನೆ ಮಾಡ್ತಿರ್ಬೇಕಾದ್ರೆ ಅಲ್ಲಿಗೆ ಶಂಕರ ಬಂದು ಕೂಲ್ ಡೌನ್ ಗೌರಿ ಹೇಳ್ತಾ ಇರ್ತಾನೆ. ಹಾಗಾಗಿ ಗೌರಿ ನೋಡ್ತಾ ಇರ್ಬೇಕಾದ್ರೆ, ಊರೆಲ್ಲ ದೇಶ ಬಿಟ್ಟೋದ್ರು ನೀನ್ ಎಲ್ಲೋದ್ರು ನಾನು ನಿನ್ನ ಹುಡ್ಕೊಂಡು ಬಂದೇ ಬರ್ತೀನಿ, ಮಗಳನ್ನ ನನ್ನಿಂದ ದೂರ ಮಾಡೋದಕ್ಕಾಗಲ್ಲ. ಶಂಕರ ಹೇಳ್ತಾ ಇರೋದ್ ನೋಡಿ ಶಾಕ್ ಆಗಿ ಕುತ್ಕೊಂಡ್ಬಿಡ್ತಾಳೆ. ಗೌರಿ ಕೋಪ ಮಾಡ್ಕೊಂಡು, ಏನೋ ನನ್ ಮಗಳನ್ನ ನೀನ್ ಕಿತ್ಕೊಂತೀಯಾ, ಇದು ಕೊಡಲ್ಲ ಅಂತ ಶಂಕರನಿಗೆ ಹೊಡೆಯಕ್ ಹೋಗ್ತಾಳೆ. ಕನ್ಸಾಗಿರುತ್ತೆ ಅದು. ಆಗ ಗೌರಿ ಕೋಪ ಮಾಡ್ಕೊಂಡು ತನ್ನ ಕೆನ್ನೆಗೆ ತಾನೇ ಹೊಡ್ಕೊಂತಾಳೆ. ಬಿಟ್ಬಿಡು ಗೌರಿ, ಬೇಡ ಅಂತ ಬಿಟ್ಟಾಕಿದ್ಮೇಲೆ ಮತ್ತೆ ಯಾಕೆ ಶಂಕರನ್ ನೆನ್ಪುಗಳನ್ನೆಲ್ಲ ಉಸ್ಕೋಬೇಕು, ಅದೇ ಕಾರಣಕ್ಕೂ ಸಹ ನಾನು ಅವನ ಜೊತೆ ಕೈ ಜೋಡ್ಸಲ್ಲ, ನನ್ನ ಲೈಫ್ನೇ ಹಾಳು ಮಾಡಿದಾನೆ, ಹತ್ರ ಇಲ್ಲದ ಗಾಳಿಪಟದ ಥರ ನನ್ನ ಜೀವನ ಆಗಿದೆ, ಅಷ್ಟೇ ನನ್ನ ಜೀವನನ ಸರಿ ಮಾಡ್ಕೊಂತ ಇದ್ದೀನಿ, ಆದ್ರೆ ಮತ್ತೆ ಬಂದು ನನ್ನ ಜೀವನನ ಹಾಳು ಮಾಡ್ತಾ ಇದ್ದಾನೆ. ಗೌರಿ ಬೈತಾ ಇರ್ತಾಳೆ. ತನಗ್ ತಾನೇ ಧೈರ್ಯ ಹೇಳ್ಕೊಂತಾ ಇರ್ತಾಳೆ. ಮುಗ್ದೋಗಿರೋ ಅಧ್ಯಾಯನ ಪುನಃ ಪುನಃ ನಾವು ತೆಗೆದು ತೆಗೆದು ನೋಡ್ತಾ ಇದ್ರೆ ನಾವು ಹುಚ್ಚುತನ ಅಂತ ಹೇಳ್ತಾರೆ. ಲೈಫಲ್ಲಿ ಶಂಕರ ಅನ್ನೋದು ಮುಗ್ದೋಗಿರೋ ಅಧ್ಯಾಯ, ಯಾವತ್ತೂ ಅವನ ನೆನಪುಗಳನ್ನ ನೆನೆಸ್ಕೊಂಡು ಕೊರಗಬಾರ್ದು, ಇನ್ನೂ ಒಂದೆರಡನಿ ಕಣ್ಣೀರ್ ಹಾಕ್ಬೇಕು ಅಷ್ಟೇ, ಬಿಟ್ಟು ಅವನೇ ನನ್ನ ಸರ್ವಸ್ವ ಅಂತ ಹೇಳಿ ಕೂತ್ಕೋಬಾರ್ದು. ಮಗಳಿಗೋಸ್ಕರ ನಾನು ಏನ್ ಬೇಕಾದ್ರೂ ಮಾಡೋದಕ್ಕೆ ರೆಡಿ ಇದ್ದೀನಿ, ಆದಷ್ಟು ಬೇಗ ನನ್ನ ಮಗಳನ್ನ ನಾನು ನನ್ನ ಪರನೇ ಮಾಡ್ಕೋಬೇಕು. ಅವತ್ತು ಶಂಕರನ್ನ ನನ್ನ ನೆನಪು ಕೂಡ ಮಾಡ್ಕೋಬಾರ್ದು. ಅವನು ಗಂಗನಾರು ಮದ್ವೆ ಆಗ್ಲಿ, ಯಾರನ್ನಾದ್ರೂ ಮದ್ವೆ ಆಗ್ಲಿ. ಗೌರಿ ತನಗೆ ತಾನೇ ಸಮಾಧಾನ ಮಾಡ್ಕೊಂತಾ ಇರ್ತಾಳೆ. ಮತ್ತೆ ಗೌರಿ ಅನ್ಕೊಂತಾ ಇರ್ತಾಳೆ, ನನ್ನ ಜೀವನದಲ್ಲಿ ಭುವಿಗೊಬ್ಳೆ ಅವಳೇ ನನ್ನ ಜೀವನ, ಅವಳೇ ನನ್ನ ಸರ್ವಸ್ವ, ಅವಳಿಗೋಸ್ಕರನೇ ನಾನು ಬದುಕಬೇಕು ಅಂತ ಗೌರಿ ಅನ್ಕೊತಾ ಇರ್ತಾಳೆ. ಇದನ್ನ ಹೇಗಾದ್ರೂ ಮಾಡಿ ನಾನು ಉಳಿಸ್ಕೊಂಡ್ಲೇಬೇಕು, ನಾನು ಉಳಿಸ್ಕೊಂಡೇ ಉಳಿಸ್ಕೊಂತೀನಿ ಮನಸ್ಸಲ್ಲಿ ಹೇಳ್ಕೊತಾ ಇರ್ಬೇಕಾದ್ರೆ ಆಗ DC ಆಫೀಸಿಂದ ಫೋನ್ ಬರುತ್ತೆ. ಇವತ್ತು ಮೀಟಿಂಗ್ ಇದೆ ಅಲ್ವಾ ಅಂತ ಗೌರಿ ನೆನ್ಪು ಮಾಡ್ಕೊಂಡು ಡ್ಯೂಟಿಗೆ ಹೊರಟೋದಕ್ಕೆ ರೆಡಿ ಆಗ್ತಾಳೆ. ರುದ್ರ ಮತ್ತೆ ಶಿವರುದ್ರಪ್ಪ ಇಬ್ರು ತನ್ನ ಮಗನ್ ನೋಡ್ಬೇಕು, ಮೊಮ್ಮಗನ್ ನೋಡ್ಬೇಕು ಅನ್ಕೊಂಡು ಹತ್ರ ಬಂದು ಕಾಯ್ತಾ ಇರ್ತಾರೆ. ಶಿವರುದ್ರಪ್ಪ ಹೇಳ್ತಾ ಇರ್ತಾನೆ, ಅಲ್ಲ ಕಣ್ಲ ರುದ್ರ, ಇದೇ ಶಾಲೆಗೆ ತಾನೆ ನನ್ನ ಮೊಮ್ಮಗ ಓದ್ತಾ ಇರೋದು, ಆದ್ರೂ ಬರ್ಲೇ ಇಲ್ವಲ್ಲ ಅಲ್ಲ ಅಂತ ಕೇಳಿದಾಗ, ತಡಿಯಪ್ಪ ಒಸಿ ಹೊತ್ತು ಕಾಯೋಣ ಅಂತ ರುದ್ರ ಹೇಳ್ತಾನೆ. ಮತ್ತೆ ರುದ್ರ ಬೈತಾ ಇರ್ತಾನೆ, ಮಕ್ಕಳು ಸ್ಕೂಲಿಗೆ ಬರೋದಕ್ಕೆ ಟೈಮ್ ಐತೆ, ಅಂಥದ್ರಲ್ಲಿ ನೀನು ಒತ್ತಾರನೇ ಕರ್ಕೊಂಬಂದು ಈ ಬಿಸಿಲಲ್ಲಿ ನಿಲ್ಸಿದ್ಯಾ ಅಂತ ರುದ್ರ ಹೇಳ್ತಿರ್ಬೇಕಾದ್ರೆ ಆ ಕಡೆಯಿಂದ ಬರ್ತಾ ಇರ್ತಾನೆ. ಗುಂಡು ನೋಡಿ ಶಿವರುದ್ರಪ್ಪಂಗೆ ತುಂಬಾನೇ ಖುಷಿ ಆಗುತ್ತೆ. ಮಾತಾಡ್ಸ್ಲಾ ಅಂತ ಹೇಳ್ತಾ ಇರ್ಬೇಕಾದ್ರೆ ರುದ್ರ ಹೋಗಿ ಮಾತಾಡಿಸ್ತಾನೆ. ನಿಂತ್ಕೊಳ್ಳಿ ಅಂತ ಹೇಳಿದಾಗ, ಏನ್ ನನ್ನನ್ನೇ ನಿಂತ್ಕೊಳ್ಳಿ ಅಂತ ಹೇಳ್ತಾ ಇದ್ದೀರಲ್ಲ, ಯಾರು ಅಂತ ಕೇಳ್ತಾ ಇರ್ತಾನೆ. ರುದ್ರ, ನೀನ್ ಒಬ್ನೇ ಬಂದಿದ್ಯಾ, ನಿನ್ ಜೊತೆ ಕಳ್ಸೋದಕ್ಕೆ ಯಾರು ಬರ್ಲಿಲ್ವಾ ಅಂತ ಕೇಳ್ತಾನೆ. ಗುಂಡ, ಅದನ್ನೆಲ್ಲ ಕೇಳಕ್ ನೀನ್ ಯಾವನ್ಲಾ ಅಂತ ಕೇಳ್ತಾನೆ. ನನ್ನ ಯಾವನ್ಲಾ ಅಂತೀಯಾ ಅಂತ ಹೇಳಿ ಹೊಡೆಯಕ್ ಹೋಗ್ತಿರ್ಬೇಕಾದ್ರೆ ಶಿವರುದ್ರಪ್ಪ, ಏಯ್ ಸುಮ್ನಿರ್ಲಾ ಅಂತ ಹೇಳ್ತಾರೆ. ಗುಂಡ, ನನ್ ವಿಷಯಕ್ಕೆ ಬಂದ್ರೆ ಗೊತ್ತಲ್ಲ, ಸುಮ್ನೆ ಬಿಡಲ್ಲ, ಗಿಗ್ನೆ ಅಂತ ಏನಾದ್ರು ಕರೆದ್ರೆ ಜನ ಸೇರಿಸಿ ಒಡಸ್ಬಿಡ್ತೀನಿ ಆಯ್ತಾ ಅಂತ ಹೇಳಿದಾಗ ಸಾರಿ ಬಾಸ್ ಅಂತ ಹೇಳ್ತಾರೆ. ಹೀಗೆ ಈ ರೀತಿನೇ ನೀವು ಅವನ ಮೇಂಟೈನ್ ಮಾಡ್ಬೇಕು. ಗುಂಡ ಹೇಳ್ತಾನೆ. ಶಿವರುದ್ರಪ್ಪ, ನೋಡ್ಲಾ ನಮ್ಮಮ್ಮಗ ಎಷ್ಟ್ ಚೆನ್ನಾಗಿ ಮಾತಾಡ್ತಾನೆ, ನಮ್ ರಕ್ತನೇ ಕಂಡ್ಲಾ ಹೇಳ್ತಿರ್ತಾರೆ. ಈ ಕಡೆ ಗುಂಡ ಕೇಳ್ತಾನೆ, ನೀವಿಬ್ರು ಯಾರು ಇಲ್ಲೇ ಹಾಕಿದ್ದೀರಾ, ಮಕ್ಳು ಕಳ್ರ ಅಂತ ಕೇಳ್ತಿರ್ಬೇಕಾದ್ರೆ, ಇಲ್ಲ ನಾವು ಈ ಸ್ಕೂಲಿಗೆ ಸೇರ್ಕಣಕ್ ಬಂದಿದೀವಿ ಅಂತ ಹೇಳ್ತಿರ್ತಾರೆ. ಏನೋ ಸ್ಕೂಲಿಗೆ ಸೇರಕ್ ಬಂದಿದ್ದೀರಾ, ನಮ್ಮ ಸ್ಕೂಲಲ್ಲಿ ಇರೋರೆಲ್ಲ ಚಿಕ್ಕ ವಯಸ್ಸಿನವರು, ನೀವು ನೋಡಿದ್ರೆ ಇಷ್ಟು ದೊಡ್ಡೋರಿದ್ದೀರಾ, ಈ ಸ್ಕೂಲಿಗೆ ಸೇರ್ಕೊಳಕ್ ಬಂದಿದ್ದೀರಾ ಅಂತ ಕೇಳಿದಾಗ, ವಯಸ್ಸಿನಾಗಿದ್ದಾಗ ನಮಗೆ ವಿದ್ಯೆ ತಲೆಗತ್ಲಿಲ್ಲ, ಅದಕ್ಕೆ ಈಗ ಸೇರ್ಕೊಳಕ್ ಬಂದಿದ್ದೀವಿ, ಏನ್ ಮಾಡೋದು ಓದಕ್ಕೆ ಬರಕಿಲ್ಲ ಅಂತ ಶಿವರುದ್ರಪ್ಪ ಹೇಳ್ತಾರೆ. ಪರವಾಗಿಲ್ಲ ಬಿಡಿ, ನಂಗೂ ಮೊದ್ಲು ಮೊದ್ಲು ಹಿಂಗೆ ಅನಿಸ್ತಿತ್ತು, ಆದ್ರೆ ನಮ್ಮ ಬಾಸು ನಮ್ಮ ಭುವಿ ಸೇರ್ಕೊಂಡು ಇಬ್ರು ಸಹ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ, ನಾನು ನಿಮ್ಗೂ ಹೇಳ್ಕೊಡ್ತೀನಿ, ನೀವು ಟೆನ್ಷನ್ ಮಾಡ್ಕೋಬೇಡಿ, ನಾನಿದ್ದೀನಿ ಅಂತ ಗುಂಡ ಹೇಳ್ತಾನೆ. ಶಿವರುದ್ರಪ್ಪ ತುಂಬಾನೇ ಖುಷಿ ಪಡ್ತಾ ಇರ್ತಾನೆ. ಇನ್ಮೇಲೆ ನೀವು ನನಗೆ ಶಿಷ್ಯ ಶಿಷ್ಯ ಬೇಜಾರು ಮಾಡ್ಕೋಬೇಡ, ನಿನಗೆ ಹೇಗೆ ಓದಬೇಕು ಅಂತ ಎಲ್ಲ ನಾನು ಹೇಳ್ಕೊಡ್ತೀನಿ, ಈಗ ಟೈಮ್ ಆಗಿದೆ, ನಾನು ಸ್ಕೂಲ್ ಒಳಗಡೆ ಹೋಗ್ತೀನಿ ಅಂತ ಗುಂಡ ಅಲ್ಲಿಂದ ಹೋಗ್ತಾನೆ. ಮತ್ತೆ ಗುಂಡ ಹೇಳ್ತಾನೆ, ಅಲ್ಲ ಒಬ್ರು ಮಾಸ್ಟ್ರು ಹೋಗ್ತಾ ಇದ್ದಾರೆ ಅಂದ್ರೆ ನೀವು ಅವ್ರಿಗೆ ರೆಸ್ಪೆಕ್ಟ್ ಕೊಡಲ್ವಾ ಅಂದಾಗ, ಸರಿ ಮಾಸ್ಟ್ರೇ ತಪ್ಪಾಯ್ತು ಅಂತೇಳಿ ಅವರಿಬ್ರು ಸೆಲ್ಯೂಟ್ ಹೊಡಿತಾರೆ. ನೀವು ಹೋಗಿ ಬನ್ನಿ ಸರ್ ಸ್ಕೂಲಿಗೆ, ನಾವಿಲ್ಲೇ ಕಾಯ್ತಿರ್ತೀವಿ ಅಂತ ರುದ್ರ ಮತ್ತೆ ಶಿವರುದ್ರಪ್ಪ ಹೇಳ್ತಾರೆ. ನಾನು ಆಮೇಲೆ ಬರ್ತೀನಿ ಅಂತ ಹೇಳಿ ಗುಂಡ ಖುಷಿಯಾಗಿ ಸ್ಕೂಲಿಗೆ ಹೋಗ್ತಾ ಇರ್ತಾನೆ. ಖುಷಿಯಾಗಿ ಹೋಗ್ತಾ ಇರೋದು ನೋಡಿ ಶಿವರುದ್ರಪ್ಪ ಮತ್ತೆ ರುದ್ರ ತುಂಬಾನೇ ಖುಷಿ ಪಡ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.